ರಾಜ್ಯದಲ್ಲಿ ಯೂರಿಯಾಗಾಗಿ ಅನ್ನದಾತರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜಕೀಯ ನಾಯಕರ ನಡುವೆ ಬಿರುಸಿನ ಚದುರಂಗದಾಟ ನಡೀತಾ ಇದೆ. ಕೊರತೆಗೆ ಯಾರ್ ಕಾರಣ ಅಂತ ನಾಯಕರು ಒಬ್ಬರಿಗೊಬ್ಬರ ಕಡೆ ಬೊಟ್ಟು ಮಾಡ್ತಾ ಇದ್ದಾರೆ. ಈ ಕುರಿತ ಸ್ಪೆಷಲ್ ರಿಪೋರ್ಟ್ ಎಲ್ಲದ.
ರಾಜ್ಯದಲ್ಲಿ ಭುಗಿಲೆದ್ದ ಯೂರಿಯಾ ಕೊರತೆ, ಬಿಜೆಪಿ ಕೈ ನಾಯಕರ ಆರೋಪ ಪ್ರತ್ಯಾರೋಪ. ರಾಜ್ಯದಲ್ಲಿ ಉತ್ತಮ ಮಳೆಯಾಗ್ತಿದೆ. ಅನ್ನದಾತರು ಕೃಷಿ ಚಟುವಟಿಕೆಯಲ್ಲಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ತೊಡಗಿಸಿಕೊಳ್ತಿದ್ದಾರೆ. ಆದರೆ ರಸಗೊಬ್ಬರ ಅಭಾವ ತಲೆದೋರಿದೆ. ರಾಜ್ಯದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲೂ ಯೂರಿಯಾ ಕೊರತೆ ಎದುರಾಗಿದೆ. ಈ ವಿಚಾರ ರಾಜಕೀಯ ನಾಯಕರ ಮಾತಿನ ಯುದ್ಧಕ್ಕೆ ಕಾರಣವಾಗಿದೆ. ಕೇಂದ್ರ ಸರ್ಕಾರ ಗೊಬ್ಬರ ಸರಬರಾಜು ಮಾಡಿದೆಯಂತ ಬಿಜೆಪಿ ಸಮರ್ಥಿಸಿಕೊಳ್ತಿದ್ರೆ, ಕೇಂದ್ರದಿಂದ ಸರಿಯಾಗಿ ಗೊಬ್ಬರ ಬಂದಿಲ್ಲ ಅಂತ ಕಾಂಗ್ರೆಸ್ ತಿರುಗೇಟು ಕೊಟ್ಟಿದೆ.
8,73,000 ಮೆಟ್ರಿಕ್ ಟನ್ ಇವರು ವಿತರಣೆ ಮಾಡಿರೋದು 7 ಲಕ್ಷ 0.08. ಇನ್ನು ಉಳಿದಿದ್ದೆಲ್ಲೋಯ್ತು?
ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇವಲ 5,27,000 ಮೆಟ್ರಿಕ್ ಟನ್ ಗೊಬ್ಬರ.
ರಾಜ್ಯ ಸರ್ಕಾರದ ಕಮಿಷನ್ನಿಂದಾಗಿ ಇಂತಹ ಸಮಸ್ಯೆ ಸೃಷ್ಟಿಯಾಗಿದೆ ಅಂತ ಸದಾನಂದಗೌಡ ಆರೋಪಿಸಿದ್ರೆ, ಬಿಜೆಪಿಯವರಿಗೆ ಕೇಂದ್ರದ ಬಳಿ ಕೇಳಲು ದಮ್ಮಿಲ್ಲ ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಗುಡುಗಿದ್ದಾರೆ.
ಇವರ ರಾಜ್ಯದಲ್ಲಿ ನಡೆಯುವಂಥ ಈ ಬ್ಲ್ಯಾಕ್ ಮಾರ್ಕೆಟಿಂಗ್, ಇವರ ರಾಜ್ಯದಲ್ಲಿ ನಡೆಯುವಂಥ ಒಂದು ಕಳ್ಳ ವ್ಯವಹಾರಗಳು, ಇವರ ರಾಜ್ಯದಲ್ಲಿ ನಡೀತಾ ಇರುವಂಥ ಕಮಿಷನ್ಗಳು, ಇದರಿಂದಾಗಿ ಇದು ಕ್ರಿಯೇಟ್ ಆಗಿದೆ. It's A artificial ಇದು ಕ್ರಿಯೇಷನ್.
ಏನು ಮಾಡೋಕ್ಕೆ ಕೆಲಸ ಇಲ್ಲ. ಕೇಂದ್ರದಲ್ಲಿ ಹೋಗಿ ಇರೋ ರಾಜ್ಯ ಸಮಸ್ಯೆನ ಹೇಳೋದಕ್ಕೆ ದಮ್ಮಿಲ್ಲ. ಏನಂತಾರೆ ಕನ್ನಡದಲ್ಲಿ, ನಮ್ಮ ಮಂಡ್ಯ ಭಾಷೆಯಲ್ಲಿ ದಮ್ಮಿಲ್ಲ. ನಾನು 15 ದಿವಸ ಮುಂಚಿತವಾಗಿ ಎಲ್ಲ MPಗಳಿಗೆ ಲೆಟರ್ ಬರೆದಿದ್ದೀನಿ.
ನಡ್ಡಾ ಭೇಟಿಯಾದ ಬಿಜೆಪಿ ನಿಯೋಗ, ಯೂರಿಯಾ ಪೂರೈಕೆಗೆ ಮನವಿ. ಕಾಂಗ್ರೆಸ್ನ ಆರೋಪ ಪ್ರತ್ಯಾರೋಪದ ಬೆನ್ನಲ್ಲೇ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿ ಸಂಸದರ ನಿಯೋಗ ದೆಹಲಿಯಲ್ಲಿ ನಿನ್ನೆ ಕೇಂದ್ರ ರಸಗೊಬ್ಬರ ಸಚಿವ ಜೆಪಿ ನಡ್ಡಾರನ್ನ ಭೇಟಿಯಾಗಿದೆ. ರೈತರ ಹಿತದೃಷ್ಟಿಯಿಂದ ರಾಜ್ಯಕ್ಕೆ ಮತ್ತಷ್ಟು ಅಧಿಕ ಪ್ರಮಾಣದಲ್ಲಿ ರಸಗೊಬ್ಬರ ಪೂರೈಸುವಂತೆ ಮನವಿ ಸಲ್ಲಿಸಿದ್ರು. ಇನ್ನು ಈ ಬಗ್ಗೆ ಟ್ವೀಟ್ ಮಾಡಿರೋ ಕೇಂದ್ರ ಸಚಿವ ಜೋಶಿ, ರಾಜ್ಯದಲ್ಲಿ ರಸಗೊಬ್ಬರದ ಅಭಾವವಿಲ್ಲ. ಕೇಂದ್ರ ಸರ್ಕಾರದಿಂದ ಸರಬರಾಜು ಆಗಿರುವ ರಸಗೊಬ್ಬರಗಳಲ್ಲಿ 1.65 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರವನ್ನ ರಾಜ್ಯ ಸರ್ಕಾರ ಸಂಗ್ರಹಣೆ ಮಾಡಿಟ್ಟುಕೊಂಡಿದೆ ಅಂತ ತಿಳಿದಿದ್ದಾರೆ.
ಆಗಸ್ಟ್ 1ರಂದು ಕೊಪ್ಪಳ ಜಿಲ್ಲೆ 5 ವಿಧಾನಸಭಾ ಕ್ಷೇತ್ರಗಳು ಬಂದ್. ಈ ಮಧ್ಯೆ ಗೊಬ್ಬರಕ್ಕಾಗಿ ರೈತರ ಪ್ರತಿಭಟನೆಗಳು ಮುಂದುವರೆದಿವೆ. ರೈತರ ಬೆನ್ನಿಗೆ ನಿಂತಿರೋ ಬಿಜೆಪಿ ಆಗಸ್ಟ್ 1ರಂದು ಕೊಪ್ಪಳದ 5 ವಿಧಾನಸಭಾ ಕ್ಷೇತ್ರಗಳ ಬಂದ್ಗೆ ಕರೆ ಕೊಟ್ಟಿದೆ. Bureau report, TV9.